Video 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 video.
Welcome back to the channel. ಇವತ್ತಿನ ವಿಡಿಯೋದ ಇಂಟ್ರೋ ನಾನು ಮಾಡ್ತಾ ಇದ್ದೀನಿ, ಯಾಕಂದ್ರೆ ಇವತ್ತು ಒಂದು ಸ್ಪೆಷಲ್ ವಿಡಿಯೋ. ನಮ್ಮ ಮೇಡಮ್ ಅವ್ರು ಏನಿದ್ದಾರೆ, ಇವರು ಇವತ್ತು ಒಂದು ಚಾಲೆಂಜ್ನ ವಿಡಿಯೋ, ಅಂದ್ರೆ ಒಂದು ಟೆಸ್ಟ್ ಮಾಡುವಂತ ಒಂದು ವಿಡಿಯೋ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಏನ್ ಟೆಸ್ಟಿಂಗ್ ಅಂತ ಹೇಳಿ ಅವ್ರ ಕಡೆಯಿಂದಾನೇ ಕೇಳಿಸ್ಕೊಳ್ಳೋಣ ಬನ್ನಿ. ತೊಳಿ.
ಏನು ಅಂದ್ರೆ ಐಸ್ ಕ್ರೀಮ್ಗಳಲ್ಲೇ ತುಂಬಾ ಫೇಮಸ್ ಆಗಿರುವಂತ ಒಂದು ಚಾಕ್ಲೇಟ್ ಇದೆ, ಡಿ ಬಿ ಸಿ ಅಂತ, ಅಂದ್ರೆ ಡೆತ್ ಬೈ ಚಾಕ್ಲೇಟ್ ಅಂತ. ಇದು ಎರಡು ಮೂರು ಕಡೆ ಐಸ್ ಕ್ರೀಮ್ ಶಾಪ್ ಅಲ್ಲಿ ಫೇಮಸ್. ಒಂದು ಬಾಸ್ಕಿನ್ ರಾಬಿನ್ಸ್, ಒಂದು ಪೋಲಾರ್ ಬೇರು, ಇನ್ನೊಂದು ಕಾರ್ನರ್ ಹೌಸು. ಸೊ ನಾವ್ ಈ ಐಸ್ ಕ್ರೀಮ್ ನ ಟೇಸ್ಟ್ ಮಾಡೋಣ ಅಂತ ಈಗ ಸ್ವಲ್ಪ ದಿವಸದ ಹಿಂದೆ ಪೋಲಾರ್ ಬೇರಲ್ಲಿ ಒಂದು ಆಫರ್ ನಡೀತಾ ಇತ್ತು. ಜುಲೈ ಟೆಂತ್ ಎವ್ರಿ ಇಯರ್ ನಡೆಯುತ್ತೆ ಅಂತ ಅನ್ಕೋತೀನಿ ನಾನು. ಯಾವುದೇ ತರದ್ದು ಐಸ್ ಕ್ರೀಮ್ ತಗೊಂಡ್ರು, ಅಂದ್ರೆ ಸಂಡೇಸ್ ಐಸ್ ಕ್ರೀಮ್ ತಗೊಂಡ್ರೆ ಒನ್ ಫಾರ್ಟಿ ನೈನ್ ರುಪೀಸಿಗೆ ಇತ್ತು ಅಂತ. ಸೊ ನಾವು ಟ್ರೈ ಮಾಡೋಣ ಅಂತ ಮೊನ್ನೆ ಹೋಗಿದ್ವಿ ನಮ್ಮ ಮನೆ ಹತ್ರ ಇರುವಂತಹ ಪೋಲಾರ್ ಬೇರ್ಗೆ.
ಹ್ಮ್ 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 ಹ್ಮ್
ಬಟ್ ನೀವು ನೋಡ್ಬೋದು ಎಷ್ಟು ರಶ್ ಇತ್ತು ಅಂದ್ರೆ ಅಷ್ಟು ರಶ್ ಇತ್ತು. ರಾತ್ರಿ ಹತ್ತು ಗಂಟೆ ಆದ್ರೂ ಅಷ್ಟೊಂದು ರಶ್ ಇತ್ತು. ಅವತ್ತು ತಿನ್ನಕ್ಕಾಗಿರ್ಲಿಲ್ಲ.
ಅಯ್ಯೋ, ಅವತ್ತು ಎಷ್ಟು ರಶ್ ಇತ್ತು ಅಂದ್ರೆ ಅವತ್ತಿನ ದಿನ ಭಾರಿ ರಶ್.
ಹ್ಮ್
ಜನ ಕ್ಯೂ ನಿಂತ್ಕೊಂಡು ಆಚೆ ಕಾಯ್ತಾ ಇದ್ದಾರೆ ಲೈನ್ ಅಲ್ಲಿ. ನಾವು ಹೋದಾಗ ಸುಮಾರು ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗಿತ್ತು.
ಹ್ಮ್
ಜನ ಆಚೆ ನಿಂತ್ಕೊಂಡು ಕಾಯ್ತಾ ಇದ್ದಾರೆ. ನಾನು ಫಸ್ಟ್ ರೀಲ್ಸ್ ಎಲ್ಲ ಶೇರ್ ಮಾಡಿದ್ರು ಸುಮಾರು ಜನ. ಅದನ್ನ ನೋಡಿದ್ಮೇಲೆ ಇದೆಲ್ಲ ಫೇಕ್ ನ್ಯೂಸ್, ಮೋಸ್ಟ್ಲಿ ಇದೆಲ್ಲ ಏನು ಇಲ್ಲ, ಇವ್ರು ಸುಮ್ನೆ ಹೇಳ್ತಾ ಇದ್ದಾಳೆ ಅನ್ಕೊಂಡು ಸುಮ್ನೆ ಹೋಗೋಣ ಆಯ್ತು ನೋಡೋಣ ಅಂತ ಹೋದ್ವಿ. ಹೋಗ್ ನೋಡಿದ್ರೆ ಅಲ್ಲಿ ನಿಜವಾಗ್ಲೂ ಜನ ಕ್ಯೂ ಅಲ್ಲಿ ನಿಂತ್ಕೊಂಡ್ಬಿಟ್ಟು ನನ್ಗೆ ಶಾಕ್ ಆಯ್ತು, ಏನ್ ಇಷ್ಟೊಂದ್ ಜನ ಅಲ್ಲ. ಅದ್ರಲ್ಲಿ ಎರಡೆರಡು ಅವರ್ ಮೂರ್ ಮೂರ್ ಗಂಟೆ ಜನ ಕಾದ್ಕೊಂಡು ತಿನ್ಕೊಂಡು ಹೋಗ್ತಾ ಇದಾರೆ ಐಸ್ ಕ್ರೀಮ್ ನ. ಏನ್ ಕ್ರೇಜ್ ಅಪ್ಪ ಗೊತ್ತಿಲ್ಲ ಜನರಿಗೆ, ಅಷ್ಟೊಂದು ಕ್ರೇಜ. ಸೊ ಅದಕ್ಕೆ ನಮ್ಮ ಮನೆಯವಳು ಹೇಳ್ತಾ ಇದ್ಲು ಹೋಗೋಣ ಹೋಗೋಣ ತಿನ್ನೋಣ ಅಂತ ಹೇಳ್ಬಿಟ್ಟು. ಸೊ ಅವತ್ತಾಗ್ಲಿಲ್ಲ, ಅದಕ್ಕೋಸ್ಕರ ಇವತ್ತು ನೋಡೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿದೀವಿ ಇವತ್ತು.
ಹಿಂಗೆ ಇಲ್ಲಿ ಆಚೆ ಬಂದಿದ್ವಿ, ಒಂದು ಇವೆಂಟಿಗೆ ಬಂದಿದ್ವಿ. ಇದನ್ನ ಮುಗಿಸ್ಕೊಂಡು ಹಂಗೆ ಡೆಸರ್ಟ್ ಚಾಕ್ಲೇಟ್ನ ತಿನ್ಕೊಂಡು ಹೋಗೋಣ, ಐಸ್ ಕ್ರೀಮ್ ಕಮ್ ಚಾಕ್ಲೇಟ್ ತಿನ್ಕೊಂಡು ಹೋಗೋಣ ಅಂತ ಟ್ರೈ ಮಾಡ್ತಾ ಇದೀವಿ. ಇಲ್ಲೇ ಹತ್ರ ಇರುವಂತ ಪೋಲಾರ್ ಬೇರ್ಗೆ ವಿಸಿಟ್ ಮಾಡ್ತೀವಿ.
ಅವಳು ಸುಮ್ಮನೆ ಈಗ ಮಾತಾಡು.
ಪೋಲಾರ್ ಬೇರ್ಗೆ ವಿಸಿಟ್ ಮಾಡ್ತೀವಿ. ಅಲ್ಲಿ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ನಿಮ್ ಜೊತೆ ಶೇರ್ ಮಾಡ್ತೀವಿ ಈ ವಿಡಿಯೋದಲ್ಲಿ.
ನಿಮ್ಮ ಪೋಲಾರ್ ಬೇರು ಎಲ್ಲಿ ಇಲ್ಲಿಂದ ರೈಟ್ ಹೋಗ್ಬೇಕಾ?
ಇಲ್ಲಿ ರೈಟ್ ತಗೋಬೇಕು. ಹಾ,
ಟ್ರಾಫಿಕ್
ಈ ರೋಡಲ್ಲಿ ಏನೋ ಬರುತ್ತೆ, ಏನ್ ಬರುತ್ತೆ?
ನಮ್ಮ ಮಾವ್ರ ಅಂಗಡಿ ಬರುತ್ತೆ.
ಹೌದಾ?
ಹೌದು, ಅದಕ್ಕಿಂತ ಮುಂಚೆನೆ ಬರುತ್ತೆ ಅನ್ಸುತ್ತೆ ನಮ್ಮ ಮಾವ್ರ ಅಂಗಡಿ.
ಮುಂಚೆ
ಇಲ್ಲಿ ನೋಡು ಹಣ್ಣು ಹೆಂಗಿದೆ ನೋಡು, ಸಖತ್ತಾಗಿರುತ್ತಲ್ಲ ಅದು, ಸ್ವೀಟ್ ಆಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಇಲ್ಲೇ ಅಂಗಡಿ ತೋರಿಸಿ ಇಲ್ಲಿ. ಇವತ್ತು ಸಂಡೇ ಕ್ಲೋಸ್ ಮಾಡಿದ್ದಾರೆ.
ಹ್ಮ್ ಸಂಡೇ ಕ್ಲೋಸ್ ಮಾಡಿದ್ದಾರೆ.
ಹಾಲಿಡೇ ಸಂಡೇ ಇವತ್ತು ರಜಾ.
ಇದೆ Mahaganapati condiments.
ಅದೇ ಅಂಗಡಿ. ಇಲ್ಲಿಂದ ಮುಂದಕ್ಕೆ ಎಲ್ಲಿ ಲೆಫ್ಟಾ ರೈಟಾ?
Left left left.
Left.
ಗಟ್ಟಿಗೆ ಗಟ್ಟಿಗೆ ಹಿಡ್ಕೊಮ್ಮ.
ಈ ಏರಿಯಾ ಒಂದ್ ಸ್ವಲ್ಪ ಅವಾಗ ಹೆಂಗಿದೋ ಹಂಗೆ ಇದೆ, ಜಾಸ್ತಿ ಏನ್ ಚೇಂಜಸ್ ಆಗಿಲ್ಲ.
ಹ್ಮ್ ಹ್ಮ್ ಇಲ್ಲಿ polar bear.
ಹಾ, ಇಲ್ಲಿ
This is the polar bear.
ಏನ್ ಮಾಡೋದು, ಇಲ್ಲೇ ಹೋಗೋದಾ?
ಸದ್ಯಕ್ಕೆ ಗಾಡಿ ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಹೋಗ್ತಾ ಇದೀವಿ ನಡ್ಕೊಂಡು. ಇಲ್ಲಾಸೆ ಹೋಗ್ಬೇಕು, ಇಲ್ಲಾಸಿ ಇಲ್ಲಾಸಿ ಹಿಂಗೆ ಮೇಲಕ್ಕೆ ಹೋದರೆ ಮೇಲ್ಗಡೆ ಪೋಲಾರ್ ಬೇರ್ ಬರುತ್ತೆ. ಒಂದು ನಮ್ಮ ಕಾಲೇಜು
ಇದೆಲ್ಲ ಅದು ಜ್ಞಾನ ಭಂಡಾರ ಲೈಬ್ರರಿ ಬ್ಯಾಕ್ ಗೇಟ್.
ಅದು.
ಹಾ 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 ನನಗೆ ಗೊತ್ತು.
ಬಾಯ್ ಕಡೆ ಬಾ.
ಹೋಗ್ತಾ ಇದೀವಿ.
ಹ್ಞೂ Which one you want to buy? ಏನು ಹೇಳಿದ್ರು ಟೇಕ್ ಅವೇ ಹೇಳ್ಬಿಡು ಬೆಸ್ಟ್.
ಆಗಿದೆ.
ಹ್ಞೂ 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 ಕ್ಲಿಕ್ ಮಾಡು,
ಆನ್ಲೈನ್ ಇದು ಬಿಲ್ ಎಲ್ಲ ಆನ್ಲೈನಲ್ಲಿ ಬರುತ್ತೆ, ಅಂದರೆ ಮೊಬೈಲಲ್ಲಿ ಬರುತ್ತೆ. ಫೋನ್ ನಂಬರ್ ತೊಗೊಂಡು without serving you at Polar Bear
click ಮಾಡು. ಹ್ಞೂ
death by chocolate two thirty rupees, G S T forty rupees, two seventy one.
ಹ್ಞೂ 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 ನೋಡೋಣ ಇವತ್ತು ಇಲ್ಲಿ ತೊಗೊಂಡು ಹೆಂಗಾಗುತ್ತೆ ಗೊತ್ತಾಗುತ್ತೆ. ಬೇರೆ ಬಂದಿದ್ವಿ, ಜನ ತುಂಬ ಜಾಸ್ತಿ ಇರೋ ಕಾರಣ ಆರ್ಡ್ರ್ ಮಾಡಿ ಕೂತಿದ್ದೀವಿ. ಟೇಕ್ ಅವೇ ತೊಗೊಳೋದು. ಹಾಂ, waiting for take away. Take away ತೊಗೊಂಡೋಗಿ ನಮ್ಮ ಗಾಡೀಲಿ ಕುತ್ಕೊಂಡು ತಿನ್ನೋದೇ ಬೆಸ್ಟು. ಇಲ್ಲಿ ಕುತ್ಕೊಳ್ಳೋಕೆ ಜಾಗ ಇಲ್ಲ, ಹೆಂಗೋ ಹುಡ್ಕೊಂಡು ಅಲ್ಲಿ ಇಲ್ಲಿ ಸ್ವಲ್ಪ ಜಾಗದಲ್ಲಿ ಇಟ್ಕೊಂಡು ಕುತ್ಕೊಂಡಿದ್ದೀವಿ. ನೋಡೋಣ, ನಮ್ಮ ಗಾಡೀಲಿ ಕುತ್ಕೊಂಡು ತಿನ್ನೋದೇ ಎಷ್ಟೋ ಬೆಸ್ಟ್ ಅಂತ ಅನಿಸ್ತಾ ಇದೆ. ಫುಲ್ಲು ರಶ್ ಆಗಿಬಿಟ್ಟಿದೆ, ಸ್ವಲ್ಪನೂ ಜಾಗ ಇಲ್ಲ. ಅದು ಬೇರೆ ನಾವು ಬಂದಿರೋಂಥ ಪೋಲಾರ್ ಬೇರ್ ಯಾವುದೋ ಸ್ವಲ್ಪ ಚಿಕ್ಕದು ಅನ್ಸುತ್ತೆ, ಅದಕ್ಕೆ. ಹಾಂ ತೊಗೊಂಡಾ? ತೋರಿಸು ಏನೇನಿದೆ. ಡಿ ಬಿ ಸಿ ಪಾರ್ಸಲ್ ಕೊಟ್ಟಿದ್ದಾರೆ.
ಬನ್ನಿ ಹೋಗೋಣ,
ಮತ್ತು ಗಾಡೀಲಿ ಕುತ್ಕೊಂಡು ತಿನ್ನೋಣ, ಇಲ್ಲಿ ಕುತ್ಕೊಳ್ಳೋಕೆ ಜಾಗನೇ ಇಲ್ಲ.
ಕರ್ಗೋಗುತ್ತೆ.
ಹಾಂ, ನಾವು ಫುಲ್ ಹ್ಯಾಪಿಯಾಗಿ ಮಾತಾಡಬೇಕು. ಹಾಂ, ಗಾಡಿಯಲ್ಲೇ ಕುತ್ಕೊಂಡು ತಿನ್ನಲ್ಲಲ್ವಾ? ಮಾಡ್ದಾಗ್ಲಿಂದ ಸಿಕ್ಕಾಪಟ್ಟೆ ಜನ ಅಲ್ವಾ, ಯಾವ ಪೋಲಾರ್ ಬೇರ್ಗೆ ಹೋದ್ರು ಜಾಗ ಕುತ್ಕೊಳ್ಳೋಕೆ ಜಾಗ ಇಲ್ಲ, ನಿಂತ್ಕೊಳ್ಳೋಕೆ ಜಾಗ ಇಲ್ಲ. ಹಾಂ ಸರಿ ಆಯಿತು, ನೋಡೋಣ ಬಿಡು. ಇವಾಗ ಹೆಂಗಿದ್ರು ಗಾಡೀಲಿ ಕುತ್ಕೊಂಡು ಟೇಸ್ಟ್ ಮಾಡಿ ನೋಡೋಣ, ಗೊತ್ತಾಗುತ್ತೆ ಏನು ಕತೆ ಅವ್ರದ್ದು ಅಂತ. ಎಲ್ಲೂ ಜಾಗ ಆಗಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ, ಗಾಡೀಲಿ ಬಂದು ಕುತ್ಕೊಂಡು ತಿನ್ಬೇಕಷ್ಟೇ. ಅಲ್ವಾ ಮಗ? ಅಲ್ವೇನೆ? ಲಾಕ್ ಓಪನ್ ಮಾಡಬೇಕಲ್ವಾ?
ಬನ್ನಿ ಆ ಕಡೆಯಿಂದ. ಚಾಕ್ಲೇಟ್ ಸಿರಪ್ ಅನ್ಕೊಂತೀನಿ, Chocolate syrup.
ಹಾಂ, ಏನದು? Chocolate syrup ಇಡೀ ಇದ್ರ ಮೇಲೆ.
ಇಡೀ ಇಡೀ ನಿಲ್ಲಕ್ಕೆ ಇಲ್ಲಿ ಅವರು ಒಬ್ರು ತುಂಬಾ ಕಾತರ.
ಒಬ್ರು ಕಾತ್ರದಿಂದ ಕಾಯ್ತಾ ಇದ್ದಾರೆ ಐಸ್ ಕ್ರೀಮ್ನ. ಎಲ್ಲೋ ಮಗ, ಐಸ್ ಕ್ರೀಮ್ ಇಷ್ಟನಾ ನಿನಗೆ? ಹೌದಾ? ಓಹೋ, ಹ್ಞೂ
ಹ್ಮ್ ಹಿಡ್ಕೋ.
ಓಹೋ ಹೋ ಹೋ ಹೋ, ice cream death by chocolate.
ನೋಡಿ, ಈ ತರ ಏನೇನಿದೆ ಅಂದ್ರೆ ಬ್ರೌನಿ ಇದೆ, ವೆನಿಲಾ ಐಸ್ ಕ್ರೀಮ್ ಇದೆ, ಇದು ಡ್ರೈ ಫ್ರೈ ಮಾಡಿರೋ ಅಥವಾ ರೋಸ್ಟ್ ಮಾಡಿರುವಂತಹ ಗೋಡಂಬಿ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಇದಕ್ಕೆ ಇವಾಗ ಮೇಲ್ಗಡೆ ನಾವು ಚಾಕ್ಲೇಟ್ ಸಿರಪ್ ಹಾಕೋಬೇಕು.
ಓಕೆ ಓಕೆ
ಹಾಟ್ ಆಗಿದೆ ಚಾಕ್ಲೇಟ್ ಸಿರಪ್.
ಓಕೆ. ಬೇರೆ ಕಡೆ ಎಲ್ಲ ಹೋದ್ರೂ ಸೇಮ್ ಹಿಂಗೆ ಇರುತ್ತಾ?
ಹಾ, ಹಿಂಗೆ ಇರುತ್ತೆ. ಬಟ್ ಕೆಲವು ನನ್ಗೆ ಗೊತ್ತಿರೋ ಹಂಗೆ ಕಾರ್ನರ್ ಹೌಸ್ ಅಲ್ಲಿ ಗೋಡಂಬಿ ಕೊಡಲ್ಲ, ಕಡಲೆ ಬೀಜನ ಫ್ರೈ ಮಾಡಿ ಕೊಡ್ತಾರೆ.
ಹಾಂ ಹ್ಞೂ ಹ್ಞೂ
ಹಾಟ್ ಹಾಟ್ ಆಗಿರುವಂತ ಚಾಕ್ಲೇಟ್ ಸಿರಪ್.
ಹ್ಞೂ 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 Hot chocolate syrup.
Photo ತೆಗಿ ಒಂದು, ಇದು ಕ್ಲೀನಾಗಿ ಫೋಟೋ ತೆಗಿ.
ಹ್ಞೂ ಹ್ಞೂ
ಹ್ಮ್ ಹಾಕ್ಲಾ?
ಹಾಂ, ಸಿರಪ್ ಹಾಕಿ ಇವಾಗ. ಹ್ಞೂ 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 ಹ್ಞೂ
ಫುಲ್ ಹಾಕ್ತೀನಿ.
ಹ್ಞೂ ಸ್ವಲ್ಪ ಹಾಕಿ, ಆಮೇಲೆ ಬೇಕಾಗತ್ತೆ. ಹ್ಞೂ ಕಪ್ನ ಲೋಟ ಇದು ಆ ಕಡೆ ಇಟ್ಬಿಡಿ. ತಿನ್ನು, ಇರು ಇರು, ತಿನ್ನು ಸ ತಿನ್ನು ನೋಡು.
ಹ್ಮ್
ಹ್ಞೂ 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 ನೀನು ತಿನ್ನು.
it's more of more of brownie.
ಹಾಂ
ಚಾಕ್ಲೇಟ್ ಏನು ಅಷ್ಟೊಂದಿಲ್ಲ ಐಸ್ ಕ್ರೀಮು.
ಹಾಂ
ಅದು ಕಡಲೆ ಬೀಜ, ಸಾರಿ, ಗೋಡಂಬಿ ಎಲ್ಲ ಬಾಯಿಗೆ ಸಿಗ್ತಾ ಇದೆ ಒಂದೊಂದು ಪೀಸು.
ಹಾಂ ಹ್ಞೂ
ಹ್ಮ್ ವೆನಿಲಾ ಫ್ಲೇವರ್ ಏನು ಅಷ್ಟೊಂದು ಸಿಗ್ತಾ ಇಲ್ಲ.
ಹಾಂ
ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಇದೆ ಐಸ್ ಕ್ರೀಮ್, ಇಲ್ಲಿದೆ ಒಳಗಡೆ. ಹಿಂಗೆ ಫುಲ್ ಎತ್ಕೊಂಡು ತಿನ್ಬೇಕು.
ಹ್ಞೂ ಹ್ಞೂ ಹ್ಞೂ
ನಾನು ಫಸ್ಟ್ ಸ್ಕೂಪಲ್ಲಿ ಬರೀ ಬ್ರೌನಿ ಮಾತ್ರ ಎತ್ಕೊಂಡು ತಿಂದಿದ್ದೆ.
ಹ್ಞೂ ಹ್ಞೂ ಹ್ಞೂ
ಈಗ ಐಸ್ ಕ್ರೀಮು ಹ್ಮ್ ಇವಾಗ ಚೆನ್ನಾಗಿದೆ ಆ್ಯಕ್ಚುಲಿ.
ಹೌದಾ?
ಹ್ಮ್
ನಾವು ಟೇಸ್ಟ್ ಮಾಡ್ತೀವಿ ಕೊಡಿ. ಬ್ರೌನಿ, ಚಾಕ್ಲೇಟು ಮತ್ತು ಐಸ್ ಕ್ರೀಮ್ ಮೂರು ತೊಗೊಬೇಕಲ್ವಾ?
ಹ್ಮ್
ಹ್ಞೂ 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 ರಿಚ್ ಆಗಿದೆ, ಫುಲ್ ರಿಚ್ ಆಗಿದೆ ಇದು.
ಅದು ಬೇಡ ಬಿಡು, ಬೇಡ ಬಿಡುದು, ಅವಳಿಗೊಂದು ಸ್ಕೂನ್ ತಿನ್ಸು.
ಹ್ಞೂ ಹ್ಞೂ
ಚೆನ್ನಾಗಿದೆಯಮ್ಮ? ಹಿಂದೆ ಹಿಂದೆ ಕೂಚ. ಹೆಂಗಿದೆ? ಸೂಪರ್ ಆಗಿದ್ಯಾ?
ಸೂಪರ್.
ಹೆಂಗಿದೆಮ್ಮ? ಓಯ್, ಹೆಂಗಿದೆ? ಸೂಪರ್. ಹ್ಮ್ ಕೊಡಿಲಿ.
ಹ್ಞೂ ಹ್ಞೂ ಮಾಡು ಮಾಡು. ಹ್ಞೂ
ಒಂದ್ ಬೌಲ್ ಫುಲ್ ಖಾಲಿ ಆಗಿದೆ.
ಹ್ಞೂ
ಇದು ನನ್ಗನ್ಸುತ್ತೆ ಒಬ್ರಿಗೆ ಸರಿ. ಇದು ಇದ್ರಲ್ಲೇ ಫ್ಯಾಮಿಲಿ ಪ್ಯಾಕ್ ತರ ಬರುತ್ತೆ.
ಹ್ಞೂ
ಅಂದ್ರೆ ಸ್ವಲ್ಪ ಇಬ್ರು ಮೂರ್ ಜನ ತಿನ್ನುವಂಥದ್ದು. Six twenty six twenty five something ಏನೋ ಇತ್ತದು. ನಾವ್ ಅದು ತಗೊಂಡಿಲ್ಲ, ಇದು ಒಂದೇ ತಗೊಂಡಿದ್ದು. ಚೆನ್ನಾಗಿದೆ ಅದು. ಪ್ರತಿ ಸ್ಕೂಪಲ್ಲೂ brownie, vanilla chocolate, vanilla ice cream, chocolate syrup ಮತ್ತೆ ರೋಸ್ಟೆಡ್ ಕ್ಯಾಶ್ಯೂ ಎಲ್ಲ ಬೈಟಲ್ಲೂ ಚೆನ್ನಾಗಿದೆ.
ಹ್ಞೂ
ನನಗೆ ಏಯ್ಟ್ ಔಟ್ ಆಫ್ ಟೆನ್ ಇದು.
ಹ್ಞೂ
ಇನ್ನು ನಾವು ಕಾರ್ನರ್ ಹೌಸಲ್ಲೂ ಟ್ರೈ ಮಾಡಬೇಕು, ಹಾಗೆ ಬಾಸ್ಕಿನ್ ರಾಬಿನ್ಸ್ ಅಲ್ಲೂ ಟ್ರೈ ಮಾಡಬೇಕು. ಇದು ನಮ್ಮ ಚಾಲೆಂಜಿನ ಮೊದಲನೇ ಭಾಗ, ಪಾರ್ಟ್ ಒನ್ ಇದು, ಅಥವಾ ಡೇ ಒನ್ ಅಂತ ಹೇಳ್ಬೋದು. ಇದು ನಾವು ಪೋಲಾರ್ ಬೇರಲ್ಲಿ ಟ್ರೈ ಮಾಡಿದ್ದೀವಿ ಡಿ ಬಿ ಸಿನ. ನೆಕ್ಸ್ಟ್ ಎಕ್ಸ್ಪೀರಿಯನ್ಸ್ನ ನೋಡೋದಕ್ಕೆ ಈ ವಿಡಿಯೋನ ಕಂಟಿನ್ಯೂ ಮಾಡಿ ವಾಚ್ ಮಾಡೋದು. ಓಕೆ, ಹಲೋ ಎವ್ರಿ ಒನ್, ನಾವಿವಾಗ ಬಾಸ್ಕಿನ್ ರಾಬಿನ್ಸಿಗೆ ಬಂದಿದ್ದೀವಿ. ಇಲ್ಲಿ ಡಿ ಬಿ ಸಿ ಟ್ರೈ ಮಾಡೋಣ ಅಂತ ಬಂದ್ವಿ, ಬಟ್ ಇಲ್ಲಿ ಡಿ ಬಿ ಸಿ ಇಲ್ಲ. ಸೊ ನಾವು Mississippi Mud sizzling brownie dessert ಅಂತ ಇದು ಇದು ಇದನ್ನು ಟ್ರೈ ಮಾಡೋಣ ಅಂತ ಬಂದಿದ್ದೀವಿ. ಹೊರಗಡೆ ಮಳೆ ಇದೆ. ಹಾಟ್ ಚಾಕ್ಲೇಟ್ ತಿನ್ನಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು, ಬಟ್ ಹಾಟ್ ಚಾಕ್ಲೇಟ್ ಜೊತೆಗೆ ಬ್ರೌನಿ ಐಸ್ ಕ್ರೀಮು ಎಲ್ಲ ಇರಲಿ ಅಂತ we have plan for taking this. ತಗೋತಾ ಇದ್ದೀವಿ. ಇಬ್ಬರು ಇಲ್ಲಿ ಕೂತಿದ್ದಾರೆ, ಅಪ್ಪ ಮಗಳು. ಸೊ ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಇದು ಆ್ಯಂಬಿಯನ್ಸು ಇಲ್ಲೇ ನಾ ಅಂದ್ರಳ್ಳಿಗೆ ಹೋಗೋ ರೋಡಲ್ಲಿದೆ, ಕ್ರೈಸ್ಟ್ ಕಾಲೇಜ್ ಆಪೋಸಿಟಲ್ಲಿ. ಏನು ಬೇಕು ಎಲ್ಲ ಸಿಗುತ್ತೆ. ಬಟ್ ನಾವು ಅಂದ್ಕೊಂಡು ಬಂದಿದ್ದು ಸಿಗಲಿಲ್ಲ, ಡಿ ಬಿ ಸಿ ಸಿಗಲಿಲ್ಲ, ಇಲ್ಲಿ ಡಿ ಬಿ ಸಿ ಇಲ್ಲ. ಸೊ ಬೇರೆದು ಚಾಕ್ಲೇಟ್ ಸಂಡೇಸಲ್ಲಿ ತೊಗೊಂಡಿದ್ದೀವಿ. ನೋಡೋಣ, ಟೀ ಪ್ರಿಪೇರ್ ಮಾಡ್ತಾ ಇದ್ದಾರೆ.
ಬಾ, ನಾವು ಆ ಕಡೆ ಕುತ್ಕೊಳ್ಳೋಣ, ಆ ಕಡೆ ಕುತ್ಕೊಳ್ಳೋಣ ಬಾ, ಅಲ್ಲಿ ಅಲ್ಲಿ ಆ ಕಡೆ ಕುತ್ಕೊಳ್ಳೋಣ.
ಸರ್, ಅದು ಫ್ಲೈಸ್ ಇತ್ತಾ, ಸೊ ಅದಕ್ಕೋಸ್ಕರ ಆಫ್ ಮಾಡಿ.
ಮುಟ್ಬೇಡ, ಬಿಸಿ. Okay, thank you, thank you.
ಅವ್ಳು thank you ಹೇಳಿದ್ಲ,
ಹ್ಞೂ, ಏನು ಮಗ ಇನ್ನೊಂದ್ಸತಿ ಹೇಳು, ಏನು?
thank you.
Thank you ಹೇಳು. Thank you. She is so excited. ಹ್ಞೂ, ತಿಂತೀಯ ನೀನು? ಹೌದಾ? ಬೇಕು.
ಈ ಕಡೆ ಎತ್ಕೊಂಬ.
ಏ ಇಲ್ಲೇ ಈ ಥರ ಇದೆ.
ಹ್ಞೂ ಹ್ಞೂ ಏಮ್ಮ ಬೇಗ ತಿನ್ನೋದು ಚಾಕ್ಲೇಟ್ ಫೋಟೋ ತಗೊಳ್ತೀಯ ಅಂತ.
ಇವ್ರು ನೋಡಿ ತಲೆಗೆ ಟೊಪ್ಪಿ ಎಲ್ಲ ಹಾಕೋ. ಓಕೆ, ತಿನ್ನಿಸ್ತೀನಿ ತಿನ್ನಿಸ್ತೀನಿ ತಿನ್ನಿಸ್ತೀನಿ. ಸಖತ್ ಬಿಸಿ ಇದೆ.
ಹ್ಞೂ ಹ್ಞೂ ತಿನ್ಸುತ್ತೆ ಅಮ್ಮ, ತಿನ್ಸುತ್ತೆ.
ಹ್ಞೂ, ಚೆನ್ನಾಗಿದೆ, ಕ್ರಂಚಿ ಆಗಿದೆ, ಸ್ವಲ್ಪ ಸ್ವೀಟ್ನೆಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆ ಚಾಕ್ಲೇಟ್ದು ಏನಂತಾರೆ, ಕೊಕ್ಕೋ ಕೇಳಿಸಲ್ವಾ, ಕೊಕ್ಕೋದೂ ಎಫೆಕ್ಟ್ ಇದೆ, ಚೆನ್ನಾಗಿದೆ.
ಹ್ಞೂ ಹ್ಞೂ
ಆದರೆ ಇದು ಗ್ರಾಫಿಕ್ ಡಿಸೈನ್ ಥರ ಸ್ವಲ್ಪ ಪ್ಲೇಟ್ ಚಿಕ್ಕದು, ಬಿಸಿ.
ತಣ್ಣಗೆ ಮಾಡ್ತೀನಿ ಸಂಜೆ.
ಬಟ್ಟೆ ಮೇಲೆ ಆಯಿತು. ಟಿಶ್ಯೂ ತಗೋ ತಗೋ ತಗೋ, ಟಿಶ್ಯೂ ಒರ್ಸು. ಹ್ಞೂ
ಸುಟ್ಟೋಯ್ತು ಬಾಯಿದು. ಹ್ಮ್ ಹ್ಮ್
ಚೆನ್ನಾಗಿಲ್ಲ. Welcome back to the channel. ಸುಮಾರು ದಿನ ಆದ್ಮೇಲೆ ಮತ್ತೆ ವಿಡಿಯೋ ಮಾಡ್ತಾ ಇದ್ವಿ. ಯಾವುದೋ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಯಲಹಂಕಕ್ಕೆ ಬಂದಿದ್ವಿ. ಯಲಹಂಕ ಬಂದಮೇಲೆ ಇಲ್ಲೊಂದು ಕಡೆ ಸಡನ್ ಆಗಿ ನಮ್ಮ ಮನೆಯವ್ರು ನೋಡಿದ್ರು ಕಾರ್ನರ್ ಹೌಸ್ ಇದೆ ಅಂತ. ಸೊ ಈಗ ಕಾರ್ನರ್ ಹೌಸ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದೀವಿ. ಸೊ ನೋಡೋಣ ಸದ್ಯಕ್ಕೆ ಇವಾಗ.
ಮಗಳಿದ್ದಿದ್ರೆ ಅವಳು ತಿಂದಿರಲ್ಲ, ಚಿಮ್ಮು ತಿಂತೀನಿ ಅಂತ ಪಾಪದ್ದು.
ಅವಳು ತಿಂತೇವೆ ಅಂತ ಹೇಳ್ತಿದ್ಲಲ್ವಾ? ಸರಿ ಆಯಿತು, ಬನ್ನಿ ಹೋಗೋಣ, ನೋಡೋಣ ನಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿದೆ ಅಲ್ಲಿ ಅಂತ. ಇವಾಗ ಎಲ್ಲಿಂದ ಎಲ್ಲ ಹೋಗ್ಬೇಕು
ಅಂಡರ್ ಗ್ರೌಂಡ್ ಅಲ್ಲಿ ರೈಟ್ ತಗೋಬೇಕಲ್ಲ ಅಲ್ಲಿ.
ಇವಾಗ?
ಸಬ್ವೆ ಇದೆ, ಕಾರ್ನರ್ ಹೌಸ್ ಇದೆ.
ಹಾಂ,
ಕಾರ್ನರ್ ಹೌಸ್ ಬನ್ನಿ.
ಕಾರ್ನರ್ ಹೌಸ್ ಎಷ್ಟು ದಿನದ ಕನಸೋ ಏನೋ ಏನೋ. ಜಾಗ ಇದೆಯೋ ಇಲ್ಲಿ? ಹ್ಞೂ
ಆಚೆ ತಗೊಂಡು ಒಂದು ಡಿ ಬಿ
हॅलो, ते म्हणजे दहा पंधरा मिनिटं लागेल म्हणजे.
आम्ही आलो इथं आउटलेटला तिथं.
ते म्हणजे आईस्क्रीम कोणता कोण ಹ್ಞೂ ಅಂತೂ ಇಂತೂ ಕಾರ್ನರ್ ಹೌಸ್ ಬುಕ್ ಆಯಿತು. ಹಾಂ ಹಾಂ ಹ್ಞೂ
Ninety six token number.
Cut ಮಾಡ್ಬೇಡ ಏನಕ್ಕೆ. I want to share something. ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ಇಲ್ಲಿ ಸದ್ಯಕ್ಕೆ ಐಸ್ ಕ್ರೀಮ್ಸ್ ಮೇಲೆಲ್ಲ G S T five percent ಆಗ್ತಾ ಇದ್ದಾರೆ. ಮುಂಚೆ ಐಸ್ ಕ್ರೀಮ್ಸ್ ಮೇಲೆಲ್ಲ G S T eighteen percent ಇತ್ತಂತೆ, ಇವಾಗ ಅದನ್ನು ಫೈವ್ ಪರ್ಸೆಂಟ್ ಮಾಡಿದ್ರು. ಸೊ ರೇಟ್ ಕಮ್ಮಿ ಆಗಿದೆ ಎಲ್ಲ. Five percent G S T applicable.
ಇರಲಿ.
ಹ್ಞೂ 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 ಕುತ್ಕೋ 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 ಕುತ್ಕೊಂಡ ಆಚೆ ಹೋಗೋಣ ನೋಡಿ. ಆಯ್ತು. ಹಾಂ, ಕಡಲೆ ಬೀಜನೇ ಹಾಕ್ಬೇಕು ಅದಕ್ಕೆ. ತಿನ್ನು. ಸ್ವರ್ಗನಾ ಸ್ವರ್ಗನಾ ಚೆನ್ನಾಗಿ ಮಾಡೋರಾ? ಸರಿ ಗಾಯ್ಸ್, ತಿಂದ್ಬಿಟ್ಟು ಹೆಂಗಿದೆ ಏನು ಎತ್ತ ಅಂತ ಹೇಳ್ತೀವಿ, ಓಕೆನಾ? ಹ್ಞೂ ಬಿಸಿದು ಸಿಗ್ತಾ ಇಲ್ಲ,
ಬಿಸಿ ಇಲ್ಲ, ಆರೋಗ್ಯ
ಆರೋಗ್ಯದ. ಹ್ಞೂ ಸೊ ಕಾರ್ನರ್ ಹೌಸಲ್ಲಿ ಡಿ ಬಿ ಸಿ ತಿಂದಮೇಲೆ ಹೆಂಗಿದೆ ಎಕ್ಸ್ಪೀರಿಯನ್ಸು?
ಚೆನ್ನಾಗಿದೆ.
ಹಾಂ,
ಪೋಲಾರ್ ಬೇರ್ದೇ ಎಕ್ಸ್ಪೀರಿಯನ್ಸ್ ಬೇರೆ ಥರ, ಕಾರ್ನರ್ ಹೌಸ್ದೇ ಬೇರೆ ಥರ, ಎರಡು ಕಂಪೇರ್ ಮಾಡೋಕ್ಕಾಗಲ್ಲ.
ಓಕೆ ಓಕೆ
ಅಂದರೆ ಅದ್ರದ್ದು ಸ್ವೀಟು ಟೆಕ್ಸ್ಚರು ಕ್ವಾಂಟಿಟಿನೇ ಬೇರೆ, ಇದ್ರದ್ದು ಸ್ವೀಟು ಟೆಕ್ಸ್ಚರು ಕ್ವಾಂಟಿಟಿನೇ ಬೇರೆ.
ಹಾಂ ಹಾಂ
ಪ್ರೈಸು ಅಷ್ಟೇ, ಪೋಲಾರ್ ಬೇರ್ ಕ್ವಾಂಟಿಟಿ ಸ್ವಲ್ಪ ಕಮ್ಮಿ ಬಟ್ ಪ್ರೈಸ್ ಜಾಸ್ತಿ.
ಹಾಂ
ಕಾರ್ನರ್ ಹೌಸು ಕ್ವಾಂಟಿಟಿ ಜಾಸ್ತಿ, ಪ್ರೈಸ್ ಕಮ್ಮಿ.
ಹಾಂ
ಇನ್ನೊಂದು, ನಾವು ಕಾರ್ನರ್ ಹೌಸಲ್ಲಿ ಡಿ ಬಿ ಸಿನ after G S T cut, G S T G S T reduction ಆದ
ಅದೇ ಮುಂಚೆ ಮುಂಚೆ ಹದಿನೆಂಟು ಪರ್ಸೆಂಟ್ ಇತ್ತು, ಈಗ ಐದು ಪರ್ಸೆಂಟ್ ಆವಾಗಲೇ ಹೇಳಿದೆ ನಾನು ಅದು.
ಇದು ಐದು ಪರ್ಸೆಂಟ್ ಇರ್ಬೇಕಾದ್ರೆ ತಿಂತಾ ಇದ್ದಿದ್ವಿ. ಬಟ್ ಪೋಲಾರ್ ಬೇರಲ್ಲಿ ನಾವು ತಿಂದಿದ್ದು D B C G S T eighteen percent ಇದ್ದಾಗ ತಿಂದಿದ್ವಿ.
ಸೊ ಅಲ್ಲಿ ಎಷ್ಟಿದೆ ಅಂತ ಐಡಿಯಾ ಇಲ್ಲ, ನೋಡಬೇಕು ಏನು.
ಇವಾಗ ಅಲ್ಲೂ ರೇಟ್ ಕಮ್ಮಿ ಆಗಿರ್ಬೋದು.
ನಾವು ಇವಾಗ ಬಂದಿರೋದು ಸದ್ಯಕ್ಕೆ ಯಲಹಂಕದಲ್ಲಿರೋ ಕಾರ್ನರ್ ಹೌಸ್ಗೆ. ಇದು ಬಂದು ಕಾರ್ನರ್ ಹೌಸು. ಇಲ್ಲೇ ಗಾಡಿ ಪಾರ್ಕ್ ಮಾಡ್ಕೊಂಡು ಇಲ್ಲೇ ಕೂತ್ಕೊಳ್ಳೋಕೆ ಜಾಗ ಇದೆ, ಇಲ್ಲೇ ಕೂತಿದ್ದೀವಿ.
ಇಲ್ಲಿ ಬೇರೆನೇ ಏನೇನೋ ಇದೆ, ಬಾರ್ಬಿಕ್ಯೂ ನೇಷನ್ ಇದೆ, ಸಂಗಮ್ ಅಂತ ಏನೋ ಇದೆ, ಅಜ್ವಾನ್ ಅಂತ ಇದೆ, ಕೆ ಎಫ್ ಸಿ ಕೂಡ ಇಲ್ಲೇ ಇದೆ.
ನನ್ನ ಮಗಳನ್ನ ನಿಜವಾಗ್ಲೂ ಮಿಸ್
ಆ್ಯಂಡ್ ಇಲ್ಲಿ ಏನೇನೋ ಇದೆ. ಸೊ ಇಲ್ಲೇ ಕಾರ್ನರ್ ಹೌಸ್ ಅಂತ ಚಿಕ್ಕದು, ಆ ಸ್ಟೋರಲ್ಲಿ ಕುತ್ಕೊಂಡು ತಿನ್ನೋಕೆ ಜಾಗ ಇಲ್ಲ, ಅಲ್ಲಿ ತಗೊಂಡು ಆಚೆ ಬಂದು ಇಲ್ಲಿ ಕುತ್ಕೊಂಡು ತಿನ್ಬೇಕಷ್ಟೆ. ಸೊ ಒಂಥರ ನೈಸ್ ಎಕ್ಸ್ಪೀರಿಯನ್ಸು.
ನಾನು ನನ್ನ ಮಗಳನ್ನ ತುಂಬಾ ಮಿಸ್ ಮಾಡ್ಕೊಂತೀನಿ.
ಹ್ಞೂ
ಬಂದಿದ್ರೆ ಅಮ್ಮ ತಿನ್ಸು ಅಮ್ಮ ತಿನ್ಸು ಅಂತ ಹೇಳ್ತಾ ಇದ್ಲು.
ಹ್ಞೂ
ಅವಳೊಂದ್ಸತಿ ಕರ್ಕೊಂಬಂದು ಇಲ್ಲಿ ತಿನ್ನಿಸ್ಬೇಕು ಕಾರ್ನರ್ ಹೌಸಲ್ಲಿ.
ಬರೋಣ, ಅವಳನ್ನೂ ಕರ್ಕೊಂಡು ಒಂದ್ಸರಿ ಬರೋಣ.